ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಏನಪ್ಪ ಅಂದರೆ, ನೀವು ಯಾವುದೋ ಒಂದು ಫಂಕ್ಷನ್ಗೆ ಹೋಗಬೇಕು ಅಂದರೆ ಮುಖ ತುಂಬಾ ಬ್ರೈಟ್ ಆಗಬೇಕು, ಶೈನ್ ಆಗಬೇಕು, ಹಾಗೆ ಏನು ರಿಂಕಲ್ಸ್ ಇಲ್ದಂಗೆ ತುಂಬ ಚೆನ್ನಾಗಿ ಲುಕ್ಕಾಗಿ ಕಾಣಬೇಕು ಅಂದರೆ ಒಂದು ಸಿಂಪಲ್ ರೆಮಿಡಿನ ಹೇಳ್ತೀನಿ. ನೀವು ಮನೆಯಲ್ಲಿನೇ ಆರಾಮಾಗಿ ಇಷ್ಟು ಗ್ಲೋನ ಕಾಣ್ಬೋದಾ ಅಂತ ನಿಮಗೆ ಆಶ್ಚರ್ಯವಾಗುತ್ತೆ. ಹೌದು ಫ್ರೆಂಡ್ಸ್, ಇದು ಆರಾಮಾಗಿ ನೀವು ನೈಟ್ ಅಪ್ಲೈ ಮಾಡಿಕೊಂಡು ಬೆಳಿಗ್ಗೆ ನೋಡ್ತಿದ್ದಂಗೆ ನಿಮ್ಮ ಮುಖ ನೋಡಿ ನಿಮಗೆ ಶಾಕ್ ಆಗುತ್ತೆ. ಪಿಗ್ಮೆಂಟೇಷನ್ ಇರಲಿ, ಬ್ಲ್ಯಾಕ್ ಕಲೆ ಆಗಲಿ, ಏನೇ ಇದ್ರೂ ಹೋಗಿ ತುಂಬ ಶೈನ್ ಆಗುತ್ತೆ ಮುಖ, ತುಂಬ ಬ್ರೈಟ್ ಆಗುತ್ತೆ. ಹಾಗಾದರೆ ಇದಕ್ಕೆ ನಾವು ಏನೇನು ಅಪ್ಲೈ ಮಾಡಬೇಕು, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ನಾನು ನಿಮಗೆ ತಿಳಿಸ್ತೀನಿ ಬನ್ನಿ. ನೋಡಿ, ನಾನು ಪೌಂಡ್ಸ್ ವೈಟ್ ಬ್ಯೂಟಿನ ಯೂಸ್ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಇದನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ನೀವು ಯಾವ ಕ್ರೀಮ್ ಅಪ್ಲೈ ಮಾಡ್ತೀರಾ, ಫೇರ್ ಆ್ಯಂಡ್ ಲವ್ಲಿ ಆಗಲಿ, ಯಾವುದೇ ಒಂದು ಕ್ರೀಮ್, ಫೇರ್ ಆ್ಯಂಡ್ ಲವ್ಲಿ ಆಗಲಿ ಇಲ್ಲ ಪೌಂಡ್ಸ್ ವೈಟ್ ಬ್ಯೂಟಿ ಆಗಲಿ, ಇದೆರಡರಲ್ಲಿ ಒಂದನ್ನು ಅಪ್ಲೈ ಮಾಡ್ಕೊಳ್ಳಿ. ನೋಡಿ, 2 ಸ್ಪೂನಷ್ಟು ನಾನು ತೊಗೊಂಡಿದ್ದೀನಿ. ನಾನು ಪೌಂಡ್ಸ್ ವೈಟ್ ಬ್ಯೂಟಿನ 2 ಸ್ಪೂನ್ ತೊಗೊಂಡಿದ್ದೀನಿ. ಅದಕ್ಕೆ 1 ಸ್ಪೂನ್ ಆಗುವಷ್ಟು ಹನಿನ ಸೇರಿಸ್ತಾ ಇದ್ದೀನಿ. ಇದಂತೂ ಅಪ್ಲೈ ಮಾಡಿದ್ರೆ ನಿಮ್ಮ ಮುಖದಲ್ಲಿ ನೀವು ಒಂಥರ ಶೈನೇ ಕಾಣ್ತೀರಾ. ಜೇನುತುಪ್ಪ ಕೂಡ ನಿಮ್ಮ ಮುಖದಲ್ಲಿ ಇರೋ ಯಾವುದೇ ಸ್ಕಿನ್ನಲ್ಲಿ ಕೊಳೆ ಇದ್ದರೂ ಕೂಡ ಹೋಗಿಸುತ್ತೆ. ಹಾಗೆ ಬಿಸಿ ಮಾಡದೇ ಇರುವಂಥ ಹಾಲು, ಇದು ಕೂಡ ಅಷ್ಟೇ ನಿಮ್ಮ ಸ್ಕಿನ್ನಲ್ಲಿರೋ ಡರ್ಟ್ನ ತೆಗೆಯುತ್ತೆ, ಹಾಗೆ ರಿಂಕಲ್ಸ್ಗಳು ಅವಾಯ್ಡ್ ಮಾಡೋ ಥರ ಮಾಡುತ್ತೆ. ಹಾಗೆ ಪಿಗ್ಮೆಂಟೇಷನ್ ಆಗಲಿ, ಯಾವುದೇ ಒಂದು ಕಪ್ಪು ಕಲೆ ಉಳ್ಕೊಂಡಿದ್ರೂ ಅದು ಲೈಟ್ ಆಗೋಕ್ಕೆ ಈ ಹಾಲು ನಿಮಗೆ ಸಹಾಯ ಮಾಡುತ್ತೆ. ಹಾಗೆ ಇದಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ನ ಮಿಕ್ಸ್ ಮಾಡಬೇಕು. ಇದು ನಿಮಗೆ ಒಳ್ಳೆ ರೀತಿ ರಿಸಲ್ಟ್ ಕೊಡುವಂಥ ಇಂಗ್ರೀಡಿಯೆಂಟ್ ಇದು. ಏನು ಅಂತ ನೋಡೋಣ ಬನ್ನಿ. ನೋಡಿ, ಇಷ್ಟು ಮಿಕ್ಸ್ ಮಾಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಇದು ಸ್ಮೂತಾಗಿ ಬರುತ್ತೆ ಅಂದರೆ, ಇದನ್ನು ನಿಮ್ಮ ಮುಖಕ್ಕೆ ಅಪ್ಲೈ ಮಾಡ್ತಿದ್ದಂಗೆ ನಿಮಗೆ ಒಂಥರ ಖುಷಿ ಅನಿಸ್ಬೇಕು, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂದು ಸ್ಫಟಿಕ ಅಂದರೆ ಆಲಮ್, ಇಲ್ಲ ಅಂದರೆ ಪಿಟ್ಕರಿ ಅಂತಲೂ ಕೂಡ ಹೇಳ್ತಾರೆ. ಇದನ್ನು ಆಲ್ಮೋಸ್ಟು ಬಾವಿ ನೀರು ಕ್ಲೀನ್ ಮಾಡೋಕ್ಕೆ, ಒಟ್ಟಾರೆ ನೀರು ಕ್ಲೀನ್ ಮಾಡೋಕ್ಕೆ, ಹಾಗೆ ಹಲ್ಲು ನೋವಿದ್ದರೆ ಅದಕ್ಕೂ ಕೂಡ ಇದನ್ನು ಲೈಟಾಗಿ ಹಾಕ್ಬಿಟ್ಟು ಹಲ್ಲು ಉಜ್ಜಿದ್ರೆ ನಿಮ್ಮ ಹಲ್ಲು ಒಸಡು ನೋವು ಕೂಡ ಹೋಗುತ್ತೆ. ಇದನ್ನು ನುಣ್ಣಗೆ ಪುಡಿ ಮಾಡಿ ಹಾಕ್ಕೋಬೇಕು. ಅದಕ್ಕೋಸ್ಕರ ನಾನು ಇದರಲ್ಲಿ ಪುಡಿ ಮಾಡಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು 1 ಸ್ಪೂನ್ ಆಗುವಷ್ಟು ಹಾಕಿದರೆ ಸಾಕು, ನಿಮ್ಮ ಅಂದಾಜು. ಇದನ್ನು ನಾನು ಅವಾಗವಾಗ ಯೂಸ್ ಮಾಡೋದ್ರಿಂದ ಕಣ್ಣಳತೆಯಲ್ಲಿ ಹಾಕ್ತಾಯಿದ್ದೀನಿ. ನೀವು ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಕರೆಕ್ಟ್ 1 ಸ್ಪೂನ್ ಆಗುವಷ್ಟು ನುಣ್ಣಗೆ ಪೌಡ್ರ್ ಮಾಡಿಬಿಟ್ಟು ಹಾಕ್ಬೋದು.
ಇದು ಯಾವುದೇ ರೀತಿ ಸ್ಕಿನ್ ಅಲರ್ಜಿಗೂ ಇಲ್ಲ ಅಂದರೆ ಪಿಂಪಲ್ ಆಗಲಿ, ಪಿಗ್ಮೆಂಟೇಷನ್ ಎಲ್ಲದಕ್ಕೂ ಕೂಡ ತುಂಬ ಒಳ್ಳೆಯದು. ಇದ್ರ ಬಗ್ಗೆ ನಿಮಗೆ ಹೌದೋ ಇಲ್ವೋ ಅನ್ನಿಸಿದ್ರೆ ಗೂಗಲಲ್ಲಿ ಸರ್ಚ್ ಮಾಡಿ ನೋಡ್ಬೋದು. ನಿಮ್ಮ ಸ್ಕಿನ್ಗಾಗಲಿ ಆರೋಗ್ಯಕ್ಕಾಗಲಿ ತುಂಬಾ ಹೆಲ್ಪ್ಫುಲ್ ಇದು ಸ್ಫಟಿಕ. ನೋಡಿ, ನುಣ್ಣಗೆ ಪೌಡ್ರ್ ಮಾಡಿ ಹಾಕಿದ್ಮೇಲೆ ಸ್ವಲ್ಪ ಫುಲ್ಲು ಪೇಸ್ಟ್ ಆಗುವಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಮಗೆ ಪೇಸ್ಟು ರೆಡಿ ಆಗಿದೆ. ಇದು ಎಷ್ಟು ಚೆನ್ನಾಗಿರುತ್ತೆ, ಈ ಫೇಶಿಯಲ್ಗಂತೂ ತುಂಬ ಒಳ್ಳೆಯದು. ಯಾಕಂದರೆ ಎಷ್ಟು ಸ್ಮೂತಾಗಿರುತ್ತೆ, ಏನೋ ಒಂಥರ ಕ್ರೀಮ್ ಬೆಣ್ಣೆ ಥರ ಅನ್ನೋ ಥರ ರೆಡಿಯಾಗಿದೆ ನೋಡಿ. ಇವಾಗ ಇದ್ರ ಜೊತೆ ನಾನು ಇನ್ನೊಂದು ಇದನ್ನು ಅಪ್ಲೈ ಮಾಡಿ ಆದಮೇಲೆ ನಾವು ಮುಖಕ್ಕೆ ಒಂದು ಕ್ಲಿನ್ಸಿಂಗ್ ಮಿಲ್ಕ್ನ ರೆಡಿ ಮಾಡ್ಕೊಳ್ಳೋಣ. ಇದು ಫೇಶಿಯಲ್ ಆದಮೇಲೆ ಮುಖಕ್ಕೆ ಅಪ್ಲೈ ಮಾಡುವಂಥದ್ದು. ತುಂಬಾ ಮುಖಕ್ಕೆ ಒಳ್ಳೆ ಶೈನ್ ಗ್ಲೋನ ಕೊಡುತ್ತೆ ಇದು. ನೋಡಿ, ಇದಕ್ಕೆ ನಾನು ಮೊದಲನೇದಾಗಿ ಒಂದು ರೋಸ್ ವಾಟರ್ನ ಹಾಕ್ತಾ ಇದ್ದೀನಿ. ರೋಸ್ ವಾಟರ್ ಜೊತೆಗೆ ಹಾಲು, ಕಾಸದೇ ಇರುವಂಥ ಹಾಲು, ರಾ ಮಿಲ್ಕ್ನ ಸೇರಿಸ್ಕೊಳ್ಳಿ. ನೋಡಿ, ನಿಮ್ಮ ಮುಖಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಲನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದರ ಜೊತೆಗೆ ಮತ್ತೆ ಸ್ಫಟಿಕನ ಹಾಕಬೇಕು. ಇದಂತೂ ನಿಮ್ಮ ಸ್ಕಿನ್ಗಳಲ್ಲಿ ಕಲೆ ಉಳ್ಕೊಂಡ್ರೂ ಇಲ್ಲ ಪಿಗ್ಮೆಂಟೇಷನ್ ಇದ್ರೂ ಇಲ್ಲ ಏನೇ ಒಂದು ಸ್ಕಿನ್ ಪ್ರಾಬ್ಲಮ್ಗೂ ತುಂಬಾ ಒಳ್ಳೆಯದು ಇದು. ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ನೋಡಿ, ಇದು ಕೂಡ ಅಷ್ಟೇ ಅರ್ಧ ಸ್ಪೂನಷ್ಟು ಇದ್ದರೆ ಸಾಕು. ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಯಾಕಂದರೆ ನೀವು ಆಲ್ರೆಡಿ ಫೇಶಿಯಲ್ಗೆ ಸ್ಫಟಿಕನ ಹಾಕಿದ್ದೀರ, ಅದಕ್ಕೋಸ್ಕರ ಎಷ್ಟು ಬೇಕು ನೋಡಿಕೊಂಡು ಅರ್ಧ ಸ್ಪೂನಷ್ಟು ಅಷ್ಟೇ ಹಾಕ್ಕೊಳ್ಳಿ. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಇದು ಮಿಕ್ಸ್ ಮಾಡಿ ಒಂದು ಅರ್ಧ, ಒಂದು ಕಾಲು ಗಂಟೆ ಒಟ್ಟಾರೆ ನಿಮ್ಮ ಫೇಶಿಯಲ್ ಮುಗಿಯೋ ತನಕ ಹಾಗೆ ಇಟ್ಬಿಡಿ. ಆವಾಗ ಸ್ಫಟಿಕ ಹಾಕಿರ್ತೀರಲ್ಲ, ಅದರಲ್ಲೂ ಒಂದು ಕ್ರಿಯೆ ನಡೆಯುತ್ತೆ. ಯಾವ ರೀತಿ ಅಂದರೆ, ನೆಕ್ಸ್ಟ್ ನಾನು ಅದು ಹಾಲು ಏನಾಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಒಂದು ಕಾಟನ್ ಮುಖಕ್ಕೆ ಅಪ್ಲೈ ಮಾಡೋಕ್ಕೆ ಒಂದು ಕಾಟನ್ ಇಟ್ಟು ಇದನ್ನು ಸೈಡಲ್ಲಿ ಇಟ್ಟಿರೋಣ. ನೆಕ್ಸ್ಟ್ ಇದು ಏನಾಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಓಕೆನಾ? ಈ ರೀತಿ ಕಾಟನ್ನಲ್ಲಿ ನೀವು ಅಪ್ಲೈ ಮಾಡ್ಕೋಬೋದು ಮುಖಕ್ಕೆ. ಇವಾಗ ಫೇಶಿಯಲ್ನ ಮುಖಕ್ಕೆ ಯಾವ ರೀತಿ ಹಾಕೋದು ಏನು ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಎಷ್ಟು ತುಂಬ ಚೆನ್ನಾಗಿ ರೆಡಿಯಾಗಿದೆ. ಇವಾಗ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು. ನೋಡಿ, ಮುಖಕ್ಕೆ ಚೆನ್ನಾಗಿ ಅಪ್ಲೈ ಮಾಡಿ. ಅಪ್ಲೈ ಮಾಡೋಕ್ಕೂ ಮೊದಲು ಮುಖನ ವಾಶ್ ಮಾಡ್ಕೊಳ್ಳಿ, ತಣ್ಣೀರಲ್ಲಿ ತೊಳ್ಕೊಳ್ಳಿ. ಆದಷ್ಟು ಕ್ಲೀನಾಗಿರಲಿ ಮುಖ, ಮೇಕಪ್ ಏನೂ ಇರಬಾರ್ದು.
ಈ ರೀತಿ ಅಪ್ಲೈ ಮಾಡಿ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಇದು ಇಮ್ಮಿಡಿಯೇಟಾಗಿ ನಿಮಗೆ ಇದು ಅಪ್ಲೈ ಮಾಡಿ ವಾಶ್ ಮಾಡಿದ ಕೂಡಲೇ ರಿಸಲ್ಟ್ ಸಿಗುವಂಥದ್ದು. ತುಂಬಾ ಗ್ಲೋ ಆಗಿ ಬ್ರೈಟ್ ಆಗುತ್ತೆ ಸ್ಕಿನ್ನು. ಇದನ್ನು ನೀವು ವೀಕಲ್ಲಿ 2 ಟೈಮ್ ಆದರೂ ಯೂಸ್ ಮಾಡಿ, ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಹೇಗಂದರೆ ಸ್ಕಿನ್ ಟೈಟ್ ಆಗೋಕ್ಕೆ, ಹಾಗೆ ಸ್ಕಿನ್ನಲ್ಲಿರೋ ಕಲೆ ಆಗಲಿ, ಕೆಲವೊಬ್ಬರಿಗೆ ಬಂಗಿರುತ್ತಲ್ಲ, ಇದು ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ ಇದನ್ನು ಯೂಸ್ ಮಾಡೋದ್ರಿಂದ. ಇದು ಕಣ್ಣಿಗೆ ಹೋಗದಿದ್ದಂಗೆ ಅಪ್ಲೈ ಮಾಡಿ, ಯಾಕಂದರೆ ಇದರಲ್ಲಿ ನಾವು ಸ್ಫಟಿಕನ ಆಲಮ್ನ ಮಿಕ್ಸ್ ಮಾಡಿದ್ದೀವಲ್ಲ, ಅದಕ್ಕೋಸ್ಕರ. ಹಾಗೆ ಇದನ್ನು ಕುತ್ತಿಗೆಗಾಗಲಿ, ಕೈಗಾಗಲಿ, ಕಾಲ್ಗಾಗಲಿ ಅಪ್ಲೈ ಮಾಡ್ಕೋಬೋದು. ಯಾಕಂದರೆ ನೀವು ಇದನ್ನು ಹೇಗೆ ಅಪ್ಲೈ ಮಾಡ್ತೀರಾ, ಕೈ ಕಾಲಿಗೆ ಕೂಡ ಅದೇ ರೀತಿ ಗ್ಲೋ ಶೈನ್ ಬರುತ್ತೆ. ಕೆಲವೊಬ್ಬರಿಗೆ ಮುಖ ವೈಟ್ ಇದ್ದರೆ ಕುತ್ತಿಗೆ ಹಾಗೆ ಕೈ ಕಾಲುಗಳು ಬ್ಲ್ಯಾಕ್ ಇರುತ್ತಲ್ಲ, ಅಂಥವರೆಲ್ಲ ಕೈ ಕಾಲಿಗೆಲ್ಲ ಅಪ್ಲೈ ಮಾಡ್ಬೋದು. ಹಾಗೆ ಇದು ಅಪ್ಲೈ ಮಾಡಿದ ಮೇಲೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ಸ್ಕಿನ್ಗೆ. ಮಸಾಜ್ ಮಾಡೋದ್ರಿಂದ ನೀವು ಯಾವುದೇ ಒಂದು ಫೇಶಿಯಲ್ ಮಾಡಿದ್ರೂ ಅಷ್ಟೇ ಚೆನ್ನಾಗಿ ಮಸಾಜ್ ಮಾಡಬೇಕು, ಆವಾಗಲೇ ಅದು ನಿಮ್ಮ ಸ್ಕಿನ್ಗೆ ಅಬ್ಸರ್ವ್ ಆಗೋದು. ನೋಡಿ, 5ರಿಂದ 10 ನಿಮಿಷ ಆದರೂ ಮಸಾಜ್ ಮಾಡ್ಕೊಳ್ಳಿ. ತುಂಬ ಪ್ರೆಸ್ ಮಾಡಿ ರಬ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಸೆನ್ಸಿಟಿವ್ ಸ್ಕಿನ್ ಇದ್ದರೆ ಸ್ವಲ್ಪ ಉರಿ ಬರುತ್ತೆ. ಯಾಕಂದರೆ ನಾವು ಇದರಲ್ಲಿ ಸ್ಫಟಿಕ ಹಾಕಿದ್ದೀವಲ್ಲ, ಅದು ಸ್ವಲ್ಪ ಮರಳು ಥರ ಇರುತ್ತೆ. ಅದಕ್ಕೋಸ್ಕರ ನೀವು ಎಷ್ಟು ಇನ್ನು ಸ್ಫಟಿಕ ನೀವು ಚೆನ್ನಾಗಿ ಕುಟ್ಬಿಟ್ಟು ಜರಡಿ ಹಿಡಿದು ಆಮೇಲೆ ಮಿಕ್ಸ್ ಮಾಡಿದ್ರೂ ಪರವಾಗಿಲ್ಲ, ಇನ್ನೂ ಸ್ಮೂತಾಗಿ ರೆಡಿ ಆಗುತ್ತೆ. ನಾನು ಸ್ವಲ್ಪ ತರ್ತರಿಯಾಗಿದ್ದರೆ ಸ್ಕ್ರಬ್ ಮಾಡೋಕ್ಕೆ ಯೂಸ್ ಆಗುತ್ತೆ ಅಂತಲೇ ನಾನು ಈ ರೀತಿ ಹಾಕಿರೋದು. ನೋಡಿ, ಇಷ್ಟು ಚೆನ್ನಾಗಿ ಮಸಾಜ್ ಮಾಡಿ ನಿಮ್ಗೆ ಎಲ್ಲಿ ಜಾಸ್ತಿ ಕಲೆ ಇರುತ್ತೆ ಅಲ್ಲಿ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡಿದ ಮೇಲೆ ಇದು ಡ್ರೈ ಆಗಬೇಕು. 10ರಿಂದ 20 ನಿಮಿಷ ಆದರೂ ನಿಮ್ಮ ಮುಖದಲ್ಲಿ ಇದು ಹಾಗೆ ಇಟ್ಕೋಬೇಕು. ಅದಾದಮೇಲೆ ವಾಶ್ ಮಾಡ್ಕೊಳ್ಳಿ. ಇದ್ರ ರಿಸಲ್ಟ್ ಅಂತೂ ಅಮೇಝಿಂಗ್ ಆಗಿರುತ್ತೆ. ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಇಮ್ಮಿಡಿಯೇಟಾಗಿ ನಿಮಗೆ ಇದರ ರಿಸಲ್ಟ್ ಸಿಗುತ್ತೆ. ಇಷ್ಟು ದಿನ ಅಷ್ಟು ದಿನ ಕಾಯಬೇಕಂತಿಲ್ಲ, ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತಿದ್ದು. ನಿಮ್ಮ ಮುಖದಲ್ಲಿರೋ ರಿಂಕಲ್ಸ್ ಎಲ್ಲ ಹೋಗೋಕ್ಕೆ ಇದು ಹೆಲ್ಪ್ ಆಗುತ್ತೆ. ಇವಾಗ ಇದು ಡ್ರೈ ಆಗಲಿ. ಡ್ರೈ ಆಗಿದ ಮೇಲೆ ನಿಮ್ಮ ಮುಖದಲ್ಲಿ ಕ್ಲಿನ್ಸರನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಇದು ಅಪ್ಲೈ ಮಾಡ್ತಿದ್ರೆ ಸ್ಟಾಪ್ ಮಾಡೋಕ್ಕೆ ಮನಸ್ಸು ಬರಲ್ಲ, ಯಾಕಂದರೆ ತುಂಬಾ ಬೆಣ್ಣೆ ಥರ ಸ್ಮೂತ್ ಇರುತ್ತೆ. ಒಂಥರ ಸ್ಕಿನ್ಗೆ ಖುಷಿ ಆಗಬೇಕು, ಅಷ್ಟು ಚೆನ್ನಾಗಿ ಬರುತ್ತೆ. ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡಿ, ಎಷ್ಟು ಸ್ಮೂತಾಗಿದೆ ಅಂದರೆ ನೀವು ಇದು ಒಳ್ಳೆ ತುಪ್ಪ ಬೆಣ್ಣೆ ಮುಟ್ಟಿದಂಗೆ ಅಷ್ಟು ಚೆನ್ನಾಗಿ ಕ್ರೀಮು ಇದೆ. ನೋಡಿ, ಇವಾಗ ಡ್ರೈ ಆಗಿದೆ, ಸಾಕು. ನಾನು ಮುಖ ವಾಶ್ ಮಾಡ್ಕೊಂಬಂದು ನಾನು ನಿಮ್ಮ ಮುಂದೆ ತೋರಿಸ್ತೀನಿ ಲೈವಾಗೆ ಮೊದಲು ಯಾವ ರೀತಿ ಇತ್ತು ಮುಖ, ಎಷ್ಟು ಗ್ಲೋ ಬರುತ್ತೆ ಅಂತ ನಿಮಗೇನೆ ಗೊತ್ತಾಗುತ್ತೆ. ಡ್ರೈ ಆಗಿದ ಮೇಲೆ ಇನ್ನೊಂದು ಸಲ ನಾನು ಸ್ಕ್ರಬ್ ಮಾಡಿಕೊಂಡು ರಬ್ ಮಾಡಿಕೊಂಡು ಆಮೇಲೆ ವಾಶ್ ಮಾಡ್ತೀನಿ. ಸಾಕು, ಇವಾಗ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಎಷ್ಟು ಸಡನ್ನಾಗಿ ನಿಮ್ಮ ಮುಖ ವೈಟ್ ಆಗಿಬಿಡುತ್ತೆ. ನೀವು ಇದನ್ನು ಅಪ್ಲೈ ಮಾಡೋದ್ರಿಂದ ಪಿಂಪಲ್ ಆಗಲಿ, ಪಿಗ್ಮೆಂಟೇಷನ್, ಕಪ್ಪು ಕಲೆಗಳೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ನನ್ನ ಮುಖದಲ್ಲಿ ಎಷ್ಟು ಪಿಂಪಲ್ ಇತ್ತು, ನಾನು ಹೇಗೆ ಕಡಿಮೆ ಮಾಡ್ಕೊಂಡಿದ್ದೀನಿ ಅಂತ ನಾನು ನಿಮಗೆ ಹಳೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಪಿಂಪಲ್ ಯಾವ ರೀತಿ 7 ದಿನದಲ್ಲಿ ಕೂಡ ಹೋಗಿಸ್ಕೋಬೋದು ಅಂತಲೂ ನಾನು ನಿಮಗೆ ತೋರಿಸಿದ್ದೀನಿ. ಇವಾಗ ಸದ್ಯಕ್ಕೆ ಸ್ವಲ್ಪ ಮಾರ್ಕ್ಸ್ ಇದೆ, ಅದು ಕೂಡ ನಾನು ಕಡಿಮೆ ಮಾಡ್ಕೋತೀನಿ. ಅದು ಯಾವ ರೀತಿ ಏನು ಅಂತಲೂ ಕೂಡ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ನಾವು ಮುಖಕ್ಕೆ ಕ್ಲಿನ್ಸರ್ನ ರೆಡಿ ಮಾಡ್ಕೊಂಡಿದ್ದೀವಲ್ಲ ನೋಡಿ, ನಾನು ನಿಮಗೆ ಆಗಲೇ ಹೇಳಿದ್ದೆ, ಇದು ಹಾಲು ಹಾಕಿದ ಮೇಲೆ ಸ್ಫಟಿಕದ ಜೊತೆ ಒಂದು ಕ್ರಿಯೆ ಆಗುತ್ತೆ. ಆವಾಗ ಯಾವ ರೀತಿ ಆಗುತ್ತೆ ಹಾಲು ಅಂತ ನಾನು ನಿಮಗೆ ನೆಕ್ಸ್ಟ್ ಒಂದು ಸ್ವಲ್ಪ ಟೈಮ್ ಆದಮೇಲೆ ತೋರಿಸ್ತೀನಿ ಅಂದಿದ್ನಲ್ಲ ನೋಡಿ, ಇದು ಏನೋ ಒಂಥರ ಕ್ರೀಮ್ ಥರನೇ ಅನ್ನಿಸ್ತಾ ಇದೆ. ಹಾಲು ಒಡೆದಿದೆ, ಒಡೆದಿದ ಮೇಲೆ ರೋಸ್ ವಾಟರ್ ಹಾಗೆ ಸ್ಫಟಿಕ ಜೊತೆ ಸೇರಿ ನೋಡಿ ಹಾಲು ಯಾವ ರೀತಿ ಒಡೆದಿದೆ. ಇದನ್ನು ಮುಖಕ್ಕೆ ಅಪ್ಲೈ ಮಾಡಿಕೊಂಡು, ಅಪ್ಲೈ ಮಾಡಾದಮೇಲೆ ಅರ್ಧ ಗಂಟೆ ಬಿಟ್ಟು ವಾಶ್ ಮಾಡಿಕೊಂಡು ನೈಟು ನೀವು ರೋಸ್ ವಾಟರ್ ಇಲ್ಲ ಅಲೋವೆರಾ ಜೆಲ್ನ ಅಪ್ಲೈ ಮಾಡಿಕೊಂಡು ಮಲ್ಕೋಬೋದು. ಬೆಳಿಗ್ಗೆ ಎದ್ದು ನೋಡಿ ನಿಮ್ಮ ಮುಖದಲ್ಲಿ ಎಷ್ಟು ಗ್ಲೋ ಬರುತ್ತೆ, ಯಾವ ಫೇಶಿಯಲು ಬೇಡ, ಅಷ್ಟು ಚೆನ್ನಾಗಿ ಗ್ಲೋ ಕಾಣುತ್ತೆ. ನೋಡಿ, ಇದನ್ನು ನೀಟಾಗಿ ಮಸಾಜ್ ಮಾಡಿ ಅಪ್ಲೈ ಮಾಡಿ. ನಿಮ್ಮ ಮುಖದಲ್ಲಿ ಎಷ್ಟೇ ಆಳದಲ್ಲಿ ಡರ್ಟ್ ಆಗಲಿ, ಏನೇ ಒಂದು ಡೆಡ್ ಸೆಲ್ಸ್ ಆಗಲಿ, ಏನೇ ಇದ್ರೂ ಅದು ಹೋಗ್ಸೋಕ್ಕೆ ನಿಮಗೆ ಹೆಲ್ಪ್ ಮಾಡುತ್ತೆ. ಇದು ಕೂಡ ಅಷ್ಟೇ, ಇದು ಸ್ಪೆಷಲ್ ಮಾಡಾದಮೇಲೆ ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ವಾರಕ್ಕೆ 2 ಬಾರಿ ಆದರೂ ಈ ಥರ ಮಾಡಿ ಮುಖ ಆಟೋಮೆಟಿಕ್ಕಾಗಿ ಗ್ಲೋ ಆಗಿ ಶೈನ್ ಆಗುತ್ತೆ, ಬ್ರೈಟ್ ಕೂಡ ಆಗ್ತೀರಾ. ನೋಡಿ, ಅಪ್ಲೈ ಮಾಡಿದ್ದೀನಿ ನಾನೀಗ. ಅಪ್ಲೈ ಮಾಡಿ ಡ್ರೈ ಆಗೋಕ್ಕೆ ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ಮುಖನ ವಾಶ್ ಮಾಡ್ಕೋತೀನಿ. ನಿಮಗೆ ಗೊತ್ತಿಲ್ದಂಗೆ ಸ್ಕಿನ್ ಎಷ್ಟು ಟೈಟ್ ಆಗ್ತಾ ಬರುತ್ತೆ. ಈ ರೀತಿ ಎಲ್ಲ ಮಾಡೋದ್ರಿಂದ ನಿಮ್ಮ ಏಜು 30-40 ಏಜ್ ಇದ್ದರೂ ಕೂಡ 18-20 ವರ್ಷದವ್ರ ಥರ ಕಾಣ್ತೀರ. ಈ ರೀತಿ ನಿಮ್ಮ ಸ್ಕಿನ್ ಕೇರ್ನ ಮಾಡ್ಕೋಬೋದು. ನೋಡಿ, ಡ್ರೈ ಆಗಿದೆ ಇವಾಗ. ಇದಂತೂ ನಿಮ್ಮ ಮುಖಕ್ಕೆ ಒಳ್ಳೆ ಚಮತ್ಕಾರನೇ ಮಾಡುತ್ತೆ ತುಂಬಾ ಬೇಗ. ಹಾಗೆ ಮನೇಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸಿಂದ ನೀವು ಮುಖನ ಎಷ್ಟು ಚೆನ್ನಾಗಿ ಮಾಡ್ಕೋಬೋದು. ಎಷ್ಟೋ ಜನಕ್ಕೆ ಅದು ಇದು ಕ್ರೀಮ್, ಕೆಮಿಕಲ್ ಕ್ರೀಮ್ ಹಚ್ಚಿ ಮುಖ ಹಾಳು ಮಾಡ್ಕೋತೀರಲ್ಲ, ಈ ರೀತಿ ಹೋಮ್ ರೆಮಿಡಿನ ಆರಾಮಾಗಿ ಮನೇಲಿ ಯೂಸ್ ಮಾಡಿ. ನಾನು ಯೂಸ್ ಮಾಡ್ತಾ ಇದ್ದೀನಿ, ಅದರಿಂದ ರಿಸಲ್ಟ್ ಸಿಕ್ಕಿರೋದಕ್ಕೆ ನಾನು ನಿಮಗೆ ಈ ರೆಮಿಡಿನ ಹೇಳ್ತಿದ್ದೀನಿ. ನೋಡಿ, ಮೊದಲು ಯಾವ ರೀತಿ ಇತ್ತು ಮುಖ, ಇವಾಗ ಎಷ್ಟು ಶೈನಾಗಿ ಬ್ರೈಟ್ ಆಗಿದೆ ಅಂತ. ಇದನ್ನು ವಾಶ್ ಮಾಡಾದಮೇಲೆ ಮುಖಕ್ಕೆ ಅಲೋವೆರಾ ಜೆಲ್ನ ಹಾಕಿ ಮಸಾಜ್ ಮಾಡಿಕೊಂಡು ಮಲ್ಕೊಳ್ಳಿ. ಬೆಳಿಗ್ಗೆ ಎದ್ದ ತಕ್ಷಣ ನೋಡಿ ನಿಮ್ಮ ಮುಖದಲ್ಲಿ ಎಷ್ಟು ಕಳೆ ಬಂದಿರುತ್ತೆ. ಯಾವಾಗ್ಲೂ ನಮ್ಮ ಸ್ಕಿನ್ ಡಲ್ ಆಗಿದ್ದರೆ ಯಾವಾಗ್ಲೂ ಹುಷಾರಿಲ್ವೇನೋ ಅನ್ನೋ ಥರ ಕಾಣಿಸ್ತಾ ಇರ್ತೀವಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿ ಕಳೆ ಕಾಣುತ್ತೆ. ಹಾಗೆ ಲವಲವಿಕೆಯಿಂದ ಸ್ಕಿನ್ನು ಎಷ್ಟು ಶೈನ್ ಆಗಿ ಕಾಣ್ತಾ ಇರುತ್ತೆ ಅಂದರೆ ನೋಡಿ, ಕಣ್ಣು ಕೆಳಗಡೆ ಒಂದು ಸ್ವಲ್ಪನೂ ಡಾರ್ಕ್ ಸರ್ಕಲ್ ಇರಲ್ಲ, ಇವೆಲ್ಲ ಅವಾಯ್ಡ್ ಆಗ್ತಾ ಬರುತ್ತೆ.
ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ
ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಕಮೆಂಟ್ ಮಾಡೋದನ್ನ ಮರಿಬೇಡಿ.
Thank you. ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಯಾರೆಲ್ಲ ಇಷ್ಟು ಟೈಮ್ ಕೊಟ್ಟು ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಅವರಿಗೆಲ್ಲ thank you so much ಹೇಳ್ತಾ ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಹೊಸ ಟಿಪ್ಸ್ದೊಂದಿಗೆ ಬರ್ತೀನಿ. ಅಲ್ಲಿ ತನಕ bye bye, take care friends, bye.